ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ ಬೈರಾಮಡಗಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲಿಕೋತ್ಸವ ಕಾರ್ಯಕ್ರಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಯುವರಾಜ ಗಾಡಿ ಅವರು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ವಿ ವೈ ಕುಡ್ಮಿ, ಮಹೇಶ್ ಭಜಂತ್ರಿ, ಶಿವಪ್ಪ ಪಾಯದ್, ಭೀಮಾಶಂಕರ್ ಮೇಲ್ಕುಂದಿ, ಮಲ್ಲಣ್ಣ ಪಾಟೀಲ್, ಶಿವಾನಂದ್ ಪೂಜಾರಿ, ಮಾಂತೇಶ್ ಪಾಟೀಲ್, ಕಲ್ಲಪ್ಪ ಮೇತ್ರಿ, ಮಹೇಶ್ ಉಪ್ಪಿನ್, ಪಾಂಡುರಂಗ ವಿಠ್ಠಲ್, ಭೀಮರಾಯ್ ದೊಡ್ಮನಿ, ಶೇಖ್ ಸಾಬ್, ಶೋಭುರಾಜ್ ಮ್ಯಾಳೇಶಿ, ಯಶವಂತರಾಯ್ ನಾಗೋಜಿ, ಜುಬ್ರಾಯ್ ಮುಲ್ಲಾ, ಪ್ರಕಾಶ್ ತಡಲ್ಗಿ, ಸಂಜುಗೌಡ್ ಪಾಟೀಲ್, ಗುರುರಾಜ್ ಮ್ಯಾಳೇಶಿ ಸೇರಿದಂತೆ ಅನೇಕ ಗಣ್ಯರು, ಶಾಲೆಯ ಮಕ್ಕಳು ಹಾಗೂ ಶಿಕ್ಷಕರ ವೃಂದ ಉಪಸ್ಥಿತರಿದ್ದರು.
ಸ್ಪರ್ಧೆಗಳಿವ. ಇಲ್ಲಿ ಗುಂಪು ಚಟುವಟಿಕೆಗಳವ ಮತ್ತು ವೈಯಕ್ತಿಕ ಚಟುವಟಿಕೆಗಳು ಕೂಡ ಅವ. ಈ ಎಲ್ಲಾ ಸ್ಪರ್ಧೆಗಳಲ್ಲಿ ನಿಮ್ಮ ನಿಮ್ಮ ಶಾಲಾ ಹಂತದಲ್ಲಿ ಎಲ್ಲಾ ಮಕ್ಕಳು ಭಾಗವಹಿಸಿ ಈ ಒಂದು ಕ್ಲಸ್ಟರ್ ಹಂತಕ್ಕೆ ಬಂದಿದ್ದೀರಿ. ಅಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಕ್ಲಸ್ಟರ್ ಹಂತಕ್ಕೆ ಬಂದಿರ್ತೀರಿ. ಕ್ಲಸ್ಟರ್ ಹಂತದಲ್ಲಿ ಪ್ರಥಮ ಸ್ಥಾನ ಪಡೆದಕ್ಕಂಥ ಪಡೆದ ಪಡೆಯುವ ವಿದ್ಯಾರ್ಥಿಗಳು ಮುಂದೆ ತಾಲೂಕಾ ಹಂತಕ್ಕೆ ಹೋಗ್ತೀರಿ. ತಾಲೂಕು ಹಂತದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಜಿಲ್ಲಾ ಹಂತಕ್ಕೆ, ಜಿಲ್ಲಾ ಹಂತದಲ್ಲಿ ಪ್ರಥಮ ಸ್ಥಾನ ಪಡೆದ ಪಡೆಯುವ ವಿದ್ಯಾರ್ಥಿಗಳು ಮತ್ತು ರಾಜ್ಯ ಮಟ್ಟಕ್ಕೂ ಹೋಗ್ತಾರೆ. ಇದು ಒಂದು ಮಕ್ಕಳಲ್ಲಿ, ಶಾಲೆಗೆ ಬರ್ತಕ್ಕಂಥ ಮಕ್ಕಳಲ್ಲಿ ವಿವಿಧ ರೀತಿಯ ಮಕ್ಕಳು ಇರ್ತಾವ. ಬೇರೆ ಬೇರೆ ತರಹದ ಒಂದು ಪ್ರತಿಭೆಯನ್ನು ತಮ್ಮಲ್ಲಿ ಹುದುಗಿಸಿಟ್ಕೊಂಡಿರ್ತಾವ. ಅದು ಯಾವಾಗ ವ್ಯಕ್ತ ಆಗ್ತದೆ ಇಂಥ ಒಂದು ವೇದಿಕೆಗಳಲ್ಲಿ ಅವರು ವಿದ್ಯಾರ್ಥಿಗಳು ಬಂದು ಅವರು ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರಗೆಡವುದಾಗ ಮಾತ್ರ ಆ ವಿದ್ಯಾರ್ಥಿಯ ಸಾಮರ್ಥ್ಯ ನಮ್ಗೆ ಗೊತ್ತಾಗ್ತದ, ಆ ವಿದ್ಯಾರ್ಥಿಯ ಎಂಥ ಪ್ರತಿಭೆಯನ್ನು ಹೊಂದಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ತದೆ. ಅದಕ್ಕೆ ನಮ್ಮ ಶಿಕ್ಷಕರಾದವರು ಏನ್ ಮಾಡ್ಬೇಕಂದ್ರ, ಮೊಟ್ಟ ಮೊದಲಿಗೆ ಶಾಲೆಗೆ ಮಗು ಬಂದಾಗ ಮಕ್ಕಳು ಶಾಲೆಗೆ ಅಡ್ಮಿಟ್ ಆಗ್ತಾರೆ, ಪ್ರವೇಶ ಪಡಿತಾರೆ. ಪ್ರವೇಶ ಪಡೆದಾಗ ಆ ಮಕ್ಕಳನ್ನು ಗುರುತಿಸುವುದು ಮೊದಲ ಆದ್ಯತೆ ನಮ್ಮ ಕೆಲಸ. ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ.